ಅಹಮದಾಬಾದ್ನಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ತಂಡ ಪಂಜಾಬ್ ಕಿಂಗ್ಸ್ ಎದುರು 11 ರನ್ಗಳ ಅಂತರದ ಸೋಲನ್ನು ಕಂಡಿದೆ. ಪಂಜಾಬ್ ಕಿಂಗ್ಸ್ ತಂಡ ನೀಡಿದಂಥ 244 ರನ್ಗಳ ಗುರಿಯನ್ನು ಬೆನ್ನತ್ತಿದಂಥ ಗುಜರಾತ್ ಟೈಟನ್ಸ್ ತಂಡ ನಿಗದಿತ 20 ಓವರ್ನಲ್ಲಿ 5 ವಿಕೆಟ್ಗಳನ್ನು ಕಳೆದುಕೊಂಡು 237 ರನ್ಗಳನ್ನ ಮಾತ್ರ ಹೊಡೆಯಿತು. ಒಂದು ಹಂತದಲ್ಲಿ ಗುಜರಾತ್ ಟೈಟನ್ಸ್ ತಂಡಕ್ಕೆ ಕಡೆಯ 6 ಓವರ್ನಲ್ಲಿ ಗೆಲ್ಲಲು 75 ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ಗುಜರಾತ್ ಟೈಟನ್ಸ್ ತಂಡವೇ ಗೆಲ್ಲುತ್ತದೆ ಎಂಬ ಆಸೆಯಲ್ಲಿ ಗುಜರಾತ್ ಟೈಟನ್ಸ್ ತಂಡದ ಅಭಿಮಾನಿಗಳಿದ್ದರು. ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂಥ ರುದರ್ಫೋರ್ಡ್ ಬರುತ್ತಿದ್ದಾಗೇ ಒಂದು ಸ್ಫೋಟಕವಾದಂಥ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಲು ಶುರು ಮಾಡಿದರು. ಸ್ಟೋನಿಕ್ಸ್ ಹಾಕಿದಂಥ 14ನೇ ಓವರ್ನಲ್ಲಿ ಒಟ್ಟಾರೆಯಾಗಿ 17 ರನ್ನನ್ನು ರುದರ್ಫೋರ್ಡ್ ಚಚ್ಚಿದ್ದರು. ಈ ಹಂತದಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿದರು. 16ನೇ ಓವರನ್ನು ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಮಾಡಿದಂಥ ವೈಶಾಖ್ ವಿಜಯ್ ಕುಮಾರ್ ಆ ಓವರ್ನಲ್ಲಿ ಕೇವಲ 5 ರನ್ನನ್ನು ನೀಡಿದರು. ಮತ್ತು 18ನೇ ಓವರ್ನ ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಮಾಡಿದಂಥ ವೈಶಾಖ್ ವಿಜಯ್ ಕುಮಾರ್ ಆ ಓವರ್ನಲ್ಲೂ ಕೂಡ ಐದೇ ರನ್ನನ್ನು ನೀಡಿದರು. ಹೀಗೆ ಮಾಡಿದ ಮೊದಲೆರಡು ಓವರ್ನಲ್ಲಿ ಕೇವಲ 5 ರನ್ನನ್ನು ನೀಡುವುದರ ಮೂಲಕ ಒಂದು ಬೆಂಕಿ ಬೌಲಿಂಗ್ ಪ್ರದರ್ಶನವನ್ನು ವೈಶಾಖ್ ವಿಜಯ್ ಕುಮಾರ್ ತೋರಿದರು. ವಿಜಯ್ ಕುಮಾರ್ ಮಾಡಿದಂಥ ಉತ್ತಮ ಬೌಲಿಂಗ್ ದಾಳಿಯಿಂದಾಗಿ ಗುಜರಾತ್ ಟೈಟನ್ಸ್ ತಂಡದ ರಿಕ್ವೈರ್ಡ್ ರನ್ ರೇಟ್ 20ರ ಗಡಿಯನ್ನು ದಾಟಿತು. ಹೀಗೆ ಗೆಲುವಿನ ಆಸೆಯಲ್ಲಿದ್ದಂಥ ಗುಜರಾತ್ ಟೈಟನ್ಸ್ ತಂಡದ ಆಸೆಯನ್ನು ನುಚ್ಚುನೂರು ಮಾಡಿದ್ದು ಇದೇ ವೈಶಾಖ್ ವಿಜಯ್ ಕುಮಾರ್. ವಿಜಯ್ ಕುಮಾರ್ ಅವರ ಒಂದು ಅದ್ಭುತ ಬೌಲಿಂಗ್ ದಾಳಿಯನ್ನು ನೋಡಿ ಗುಜರಾತ್ ಟೈಟನ್ಸ್ ತಂಡದ ನಾಯಕ ಶುಭ್ಮನ್ ಗಿಲ್ ಒಳ ಒಳಗೆ ಬೈಕೊಂಡಿದ್ದಂತೂ ನಿಜ ಅಂತಲೇ ಹೇಳಬಹುದಾಗಿದೆ.